ವಿಧಾನಮಂಡಲದ ಅಧಿವೇಶನದಲ್ಲಿ ನಾನಾ ನೀನಾ ಬಜೆಟ್ ಅಧಿವೇಶನದ ಎರಡನೇ ದಿನದಲ್ಲಿ ಕೋಲಾಹಲ ಏರ್ಪಡುವಂತ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ ವೀಕ್ಷಕರೇ. ಸರ್ಕಾರದ ಮೇಲೆ ಮುಗಿಬೀಳೋದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ತಂತ್ರವನ್ನ ರೂಪಿಸಿಕೊಂಡಿದ್ದಾರೆ. ಬೆಲೆ ಏರಿಕೆ, ಸರ್ಕಾರದ ವೈಫಲ್ಯದ ಬಗ್ಗೆ ತರಾಟೆಗೆ ತೆಗೆದುಕೊಳ್ಳೋದಕ್ಕೆ ವಿಪಕ್ಷಗಳು ರೆಡಿಯಾಗಿವೆ. ಸಿದ್ದರಾಮಯ್ಯನವರನ್ನ ಹೇಗಾದ್ರೂ ಮಾಡಿ ಕಟ್ ಹಾಕಬೇಕು ಅಂತ ರೆಡಿ ಮಾಡ್ಕೊಂಡಿದ್ದಾರೆ ಒಂದಷ್ಟು ಅಸ್ತ್ರಗಳನ್ನ ಆರ್ ಅಶೋಕ್ ಅವರ ನೇತೃತ್ವದಲ್ಲೇ. ಯಾಕಂದ್ರೆ ಪ್ರತಿಪಕ್ಷ ನಾಯಕರೇ ಆರ್ ಅಶೋಕ್ ಅವರು, ಅವರ ನೇತೃತ್ವದಲ್ಲೇ ಕಾದಾಟಕ್ಕೆ ದೋಸ್ತಿಗಳು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಗ್ಯಾರಂಟಿಗೆ ಹಣ ಬಿಡುಗಡೆಯ ವಿಳಂಬ ವಿಚಾರ, ಅಭಿವೃದ್ಧಿಗೆ ಅನುದಾನದ ಕೊರತೆಯ ವಿಚಾರ, ಬಸ್ ಮೆಟ್ರೋ ದರ ಏರಿಕೆಯ ವಿಚಾರ, ವಿವಿ ಮುಚ್ಚುವ ನಿರ್ಧಾರ, ಕೆಪಿಎಸ್ಸಿ ಹಗರಣ, ಹೀಗೆ ಹಲವು ವಿಷಯಗಳ ಬಗ್ಗೆ ಉಭಯ ಸದನಗಳಲ್ಲಿ ವಾಗ್ವಾದ, ಗದ್ದಲ, ಗಲಾಟೆ ಏನು ಬೇಕಾದ್ರೂ ಆಗಬಹುದು. ಇವತ್ತು ವಿಪಕ್ಷಗಳಿಗೆ ಕೌಂಟರ್ ಕೊಡೋದಕ್ಕೆ ಸಿದ್ದರಾಮಯ್ಯನವರ ಬಳಿ ಪ್ರತ್ಯಸ್ತ್ರವೂ ಸಹ ಇದೆ. ಸಿದ್ದರಾಮಯ್ಯನವರೇನು ಹಂಗೆ ನಿಂತ್ಕೊಂಡಿಲ್ಲ, ಅವರು ಸಹ ಪ್ರತ್ಯಸ್ತ್ರಗಳನ್ನ ರೆಡಿಯಾಗಿ ಇಟ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಕೇಂದ್ರದ ಬಜೆಟ್ನಲ್ಲಿ ರಾಜ್ಯಕ್ಕೆ ಆಗಿರುವಂತಹ ಅನ್ಯಾಯ, ಈ ವಿಚಾರವನ್ನ ಸಿದ್ದರಾಮಯ್ಯನವರು ಪ್ರಸ್ತಾಪ ಮಾಡ್ತಾರೆ. ಕೇಂದ್ರದಿಂದ ರಾಜ್ಯಕ್ಕೆ ತೆರಿಗೆಯ ಹಂಚಿಕೆಯಲ್ಲಿ ಆಗಿರುವಂತಹ ಅತಿ ದೊಡ್ಡ ಅನ್ಯಾಯ. ಮತ್ತೊಂದು ಕಡೆ ವಿವಿಧ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಅಂಗೀಕಾರವನ್ನ ಕೊಡ್ತಾ ಇಲ್ಲ, ಅದರಲ್ಲಿ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ. ನಾವು ಅಭಿವೃದ್ಧಿ ಮಾಡಬೇಕು ಅಂತ ಹೊರಟಿದ್ರು ಸಹ ಅದಕ್ಕೆ ಕಲ್ಲು ಹಾಕುವಂತ ಒಂದು ಕಾರ್ಯವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದ್ದಾರೆ. ನಾವು ಪರ್ಮಿಷನ್ಗೋಸ್ಕರ ಅವರ ಹತ್ರ ಹೋದ್ರೆ ಅವರ ಪರ್ಮಿಷನ್ ಲೆಟರ್ ಅನ್ನೇ ಹರಿದು ಹಾಕ್ತಾ ಇದ್ದಾರೆ, ಅಂಗೀಕಾರ ಸಿಗ್ತಾ ಇಲ್ಲ. ಈ ವಿಚಾರವನ್ನು ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತ್ಯಸ್ತ್ರವಾಗಿ ಬಳಸಿಕೊಳ್ಳಬಹುದು. ಮತ್ತೊಂದು ಕಡೆ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು, ಅಂದ್ರೆ ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಇದ್ದಂಥ ಸರ್ಕಾರ, ಆ ಸರ್ಕಾರದ ನಾಯಕರನ್ನ ಕಟ್ಟಾಕುವಂತ ಒಂದು ಅಸ್ತ್ರ ಮುಖ್ಯಮಂತ್ರಿಗಳ ಬಳಿ ಇದೆ. ಅದು ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ವರದಿ. ಯಾವುದು? ಕೋವಿಡ್ ವಿಚಾರಕ್ಕೆ, ಕೋವಿಡ್ನಲ್ಲಾದಂತಹ ಅತಿ ದೊಡ್ಡ ಭ್ರಷ್ಟಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ತನಿಖೆಯನ್ನ ಮಾಡಿ ಒಂದು ವರದಿಯನ್ನ ತರಿಸ್ಕೊಂಡಿದ್ರು. ಆ ವರದಿಯೂ ಸಹ ರೆಡ್ಡಿಯಾಗಿದೆ. ಮತ್ತೊಂದು ಕಡೆ ಕುಮಾರಸ್ವಾಮಿ ಅವರು, ಯಾಕಂದ್ರೆ ಜೆಡಿಎಸ್ ನಾಯಕರು ಸಹ ಧ್ವನಿಗೂಡಿಸ್ತಾರಲ್ಲ ಬಿಜೆಪಿಯ ಜೊತೆಗೆ, ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧದ ಪ್ರಕರಣಗಳು, ರಾಜ್ಯದ ನೀರಾವರಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಪ್ರಮುಖವಾಗಿ ಮಹದಾಯಿ ವಿಚಾರ ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಎರಡನೇ ದಿನದಲ್ಲಿ ಸರ್ಕಾರ ಹಾಗೂ ವಿಪಕ್ಷಗಳ ನಡುವೆ ಅತಿ ದೊಡ್ಡ ವಾಕ್ಸಮರ ನಡೆಯುವಂತ ಎಲ್ಲಾ ಸಾಧ್ಯತೆಗಳಿದಾವೆ.
ಈ ಒಂದು ವಾಕ್ಸಮರಕ್ಕೆ, ಈ ಒಂದು ಅಸ್ತ್ರಕ್ಕೆ, ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಹೂಡುವಂತ ಅಸ್ತ್ರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ ರೀತಿಗೆ ಪ್ರತ್ಯಸ್ತ್ರವನ್ನ ಹೂಡ್ತಾರೆ ಅನ್ನುವಂಥದ್ದು ಈಗ ನಡೀತಾ ಇರ್ತಕ್ಕಂಥದ್ದು ಬಜೆಟ್ ಅಧಿವೇಶನ. ವೀಕ್ಷಕರೇ, 7ನೇ ತಾರೀಕು ಮುಖ್ಯಮಂತ್ರಿಗಳು ಬಜೆಟ್ ಅನ್ನು ಮಂಡಿಸ್ತಾರೆ. ಬಜೆಟ್ ಅಧಿವೇಶನದ ನಿಮಿತ್ತ ಶುರುವಾಗಿರ್ತಕ್ಕಂಥ ಈ ಅಸೆಂಬ್ಲಿ ಸೆಷನ್ ನಲ್ಲಿ ಪ್ರತಿಪಕ್ಷಗಳು ಅಸ್ತ್ರಗಳ ಒಂದು ಬುಟ್ಟಿನೇ ಇಟ್ಕೊಂಡಿದ್ದಾರೆ. ತಮ್ಮ ಬತ್ತಳಿಕೆಯಲ್ಲಿ ಇರ್ತಕ್ಕಂಥ ಅಸ್ತ್ರಗಳನ್ನ ಒಂದೊಂದಾಗೆ ಬಿಡ್ತಾ ಇರ್ತಾರೆ. ಆ ಅಸ್ತ್ರಕ್ಕೆ ಪ್ರತ್ಯಸ್ತ್ರವಾಗಿ ಸಿದ್ದರಾಮಯ್ಯನವರು ರೆಡಿಯಾಗಿ ಇಟ್ಕೊಂಡಿದ್ದಾರೆ ಒಂದಷ್ಟು ಅಸ್ತ್ರಗಳನ್ನ. ಸೊ ಹಾಗಾಗಿ ಯಾವ ರೀತಿಗೆ ಗದ್ದಲ ಕೋಲಾಹಲ ಏರ್ಪಡುತ್ತೆ ಅನ್ನುವಂಥದ್ದು ತೀವ್ರ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ.